ಹಾಯ್ ಫ್ರೆಂಡ್ಸ್, ಸ್ಮಾರ್ಟ್ಫೋನ್ಸ್ ಮತ್ತು ಟೆಕ್ನಾಲಜಿ ಬಗ್ಗೆ ಕನ್ನಡದಲ್ಲಿ ಮಾಹಿತಿ ಪಡೆಯಲು ಸಬ್ಸ್ಕ್ರೈಬ್ ಮಾಡಿ ಟೆಕ್ನಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಹಾಗೂ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಬಟನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ಪ್ರತಿಯೊಂದು ವಿಡಿಯೋಗಳ ಮಾಹಿತಿ ನೋಟಿಫಿಕೇಶನ್ ಮುಖಾಂತರ ನಿಮಗೆ ತಲುಪುತ್ತದೆ. ಹಲೋ ಫ್ರೆಂಡ್ಸ್, ಯೂಟ್ಯೂಬ್ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡೋದು ಹೇಗೆ ಮತ್ತು ಹಣ ಸಂಪಾದನೆ ಮಾಡೋದು ಹೇಗೆ? ಸೊ ಮೊದಲು ಯೂಟ್ಯೂಬ್ ಅಂದರೆ ಏನು ಅನ್ನೋದನ್ನು ತಿಳಿದುಕೊಳ್ಳೋಣ. ಯೂಟ್ಯೂಬ್ ಗೂಗಲ್ಗೆ ಸೇರಿರುವಂಥ ಒಂದು ಪಾರ್ಟ್ನರ್ ಕಂಪ್ನಿ. ಸೊ ಈ ಯೂಟ್ಯೂಬ್ನಲ್ಲಿ ನೀವು ವಿಡಿಯೋ ಅಪ್ಲೋಡ್ ಮಾಡಿದರೆ ಅದರಲ್ಲಿ ಯೂಟ್ಯೂಬ್ನವರು ಆ್ಯಡ್ಸ್ ಅಂದರೆ ಅಡ್ವರ್ಟೈಸ್ಮೆಂಟ್ಗಳನ್ನ ಡಿಸ್ಪ್ಲೇ ಮಾಡ್ತಾರೆ. ಇದಕ್ಕಾಗಿ ಅಡ್ವರ್ಟೈಸ್ಮೆಂಟ್ರವರು ಯೂಟ್ಯೂಬ್ಗೆ ಇಂತಿಷ್ಟು ಅಮೌಂಟ್ ಅಂತ ಕೊಡ್ತಾರೆ. ಸೊ ಆ ಅಮೌಂಟ್ನಲ್ಲಿ ನಲವತ್ತೈದು ಪರ್ಸೆಂಟ್ ಯೂಟ್ಯೂಬ್ ಇಟ್ಕೊಂಡು ಉಳಿದಂತಹ ಫಿಫ್ಟಿ ಫೈವ್ ಪರ್ಸೆಂಟನ್ನು ಕ್ರಿಯೇಟರ್ಸ್ ಅಂದರೆ ವಿಡಿಯೋ ಅಪ್ಲೋಡ್ ಮಾಡಿರೋರಿಗೆ ಕೊಡ್ತಾರೆ. ಸೊ ಹಾಗಂತ ನೀವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಮ ವಿಡಿಯೋದಲ್ಲಿ ಆ್ಯಡ್ಸ್ಗಳು ಬರೋದಿಲ್ಲ. ಇದಕ್ಕೆ ಅಂತಲೇ ಯೂಟ್ಯೂಬ್ನಿಂದ ಕೆಲವೊಂದು ಟಾರ್ಗೆಟ್ಸ್, ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ಗಳಿವೆ. ಅವುಗಳನ್ನು ನೀವು ಕಂಪ್ಲೀಟ್ ಮಾಡಿದರೆ ಮಾತ್ರ ನಿಮ್ಮ ವಿಡಿಯೋದಲ್ಲಿ ಆ್ಯಡ್ಸ್ಗಳು ಬರಲಿಕ್ಕೆ ಪ್ರಾರಂಭ ಆಗ್ತವೆ. ಹಾಗಾದರೆ ಆ ಟಾರ್ಗೆಟ್ ಏನು ಅನ್ನೋದನ್ನು ಹೇಳ್ತೀನಿ ಕೇಳಿ. ಮೊದಲು ನೀವು ಒಂದು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಬೇಕು. ನಂತರ ಅದರಲ್ಲಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀರಾ. ಓಕೆ, ಸೊ ನೀವು ಅಪ್ಲೋಡ್ ಮಾಡುವಂತಹ ಒಟ್ಟು ವೀಡಿಯೋಗಳ watch time four thousand hours ಅಂದರೆ ನಾಲ್ಕು ಸಾವಿರ ಗಂಟೆ ರೀಚ್ ಆಗಬೇಕು. ಅಂದರೆ ಫಾರ್ ಎಕ್ಸಾಂಪಲ್ ನೀವು ಈಗ ಫೈವ್ ಮಿನಿಟ್ಸ್ ಇರುವಂಥ ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತೀರಾ. ಅದನ್ನು ಯಾರಾದರೂ ಪೂರ್ತಿಯಾಗಿ ನೋಡಿದ್ರೆ ಅದರ ವಾಚ್ ಟೈಮ್ ಫೈವ್ ಮಿನಿಟ್ಸ್ ಆಗುತ್ತೆ. ಸೊ ಈ ಥರ total watch time four thousand hours ಅಂದರೆ ಎರಡು ಲಕ್ಷದ ನಲವತ್ತು ಸಾವಿರ ನಿಮಿಷಗಳು ಕಂಪ್ಲೀಟ್ ಆಗಬೇಕು. ಇದರ ನಂತರ ನಿಮ್ಮ ಚಾನಲ್ನಲ್ಲಿ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ರೀಚ್ ಆಗಿರಬೇಕು. ಸಬ್ಸ್ಕ್ರೈಬರ್ಸ್ ಅಂದರೆ ನೀವು ಯೂಟ್ಯೂಬ್ ಚಾನಲ್ನಲ್ಲಿ ಒಂದು ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ನೋಡಿರ್ತೀರಲ್ಲ. ಒಂದು ವೇಳೆ ನಿಮ್ಮ ವಿಡಿಯೋ ಯಾರಿಗಾದರೂ ಇಷ್ಟ ಆದರೆ ಆ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ ನಿಮ್ಮ ಚಾನಲ್ಗೆ ಅವರು ಸಬ್ಸ್ಕ್ರೈಬ್ ಆಗ್ತಾರೆ. ಅದೇ ರೀತಿ ನಿಮ್ಮ ಚಾನಲ್ನಲ್ಲಿ ಒಟ್ಟು ಸಾವಿರ ಸಬ್ಸ್ಕ್ರೈಬರ್ಸ್ ರೀಚ್ ಆಗಬೇಕು. ಈ ರೀತಿ four thousand hours watch time ಹಾಗೂ ತೌಸಂಡ್ ಸಬ್ಸ್ಕ್ರೈಬರ್ಸ್ ನೀವು ರೀಚ್ ಮಾಡಿದರೆ ನಿಮ್ಮ ಚಾನಲ್ನ ಯೂಟ್ಯೂಬ್ನವರು ವೆರಿಫೈ ಮಾಡ್ತಾರೆ. ನಂತರ ನಿಮ್ಮ ಚಾನಲ್ ಮಾನಿಟೈಸೇಷನ್ಗೆ ಎನೇಬಲ್ ಆಗುತ್ತೆ. ಅಂದರೆ ನಿಮ್ಮ ವಿಡಿಯೋದಲ್ಲಿ ಹ್ಯಾಡ್ಸ್ಗಳು ಬರಲಿಕ್ಕೆ ಪ್ರಾರಂಭ ಆಗ್ತವೆ. ಹೀಗೆ ನೀವು ಯೂಟ್ಯೂಬ್ನಿಂದ ಹಣ ಸಂಪಾದನೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೀರಾ. ಹಾಗಾದರೆ ಅಮೌಂಟ್ನ ಯೂಟ್ಯೂಬ್ನವರು ಹೇಗೆ ನಿಮ್ಮ ಅಕೌಂಟ್ಗೆ ಕ್ರೆಡಿಟ್ ಮಾಡ್ತಾರೆ ಅನ್ನೋದನ್ನು ನೀವು ಯೋಚನೆ ಮಾಡ್ತಾ ಇರ್ಬೋದು. ಸೊ ಇದಕ್ಕಾಗಿ ಮೊದಲು ನೀವು ಗೂಗಲ್ನಲ್ಲಿ ಗೂಗಲ್ ಆ್ಯಡ್ಸೆನ್ಸ್ ಅಕೌಂಟ್ನ ಕ್ರಿಯೇಟ್ ಮಾಡಬೇಕು.
ಇದಕ್ಕೆ ಇವಾಗ ಗೂಗಲ್ ಆ್ಯಡ್ವರ್ಡ್ಸ್ ಅಕೌಂಟ್ ಅಂತ ಹೇಳ್ತಾರೆ. ಮೊದಲು ಇದನ್ನು ಗೂಗಲ್ ಆ್ಯಡ್ಸೆನ್ಸ್ ಅಕೌಂಟ್ ಅಂತ ಕರಿತಾ ಇದ್ರು. ಸೊ ಇವಾಗ ಇದು ಗೂಗಲ್ ಆ್ಯಡ್ವರ್ಡ್ಸ್ ಅಕೌಂಟ್ ಆಗಿದೆ. ಈ ಗೂಗಲ್ ಆ್ಯಡ್ಸೆನ್ಸ್ ಅಕೌಂಟ್ನ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಲಿಂಕ್ ಮಾಡಬೇಕು. ನಂತರ ಇದರಲ್ಲಿ ನಿಮ್ಮ ಹೆಸರು, ಅಕೌಂಟ್ ಡೀಟೇಲ್ಸ್, ನಿಮ್ಮ ಅಡ್ರೆಸ್, ಮೊಬೈಲ್ ನಂಬರ್, ಹೀಗೆ ಭಾಳಷ್ಟು ಡೀಟೇಲ್ಸ್ಗಳನ್ನ ಮೆನ್ಷನ್ ಮಾಡಬೇಕು. ಯಾವಾಗ ನಿಮ್ಮ total YouTube earning hundred dollar reach ಆಗುತ್ತೋ ಆಗ ಯೂಟ್ಯೂಬ್ನವರು ಆ ಅಮೌಂಟ್ನ ನಿಮ್ಮ ಗೂಗಲ್ ಆ್ಯಡ್ಸೆನ್ಸ್ ಅಕೌಂಟ್ ಅಥವಾ ಗೂಗಲ್ ಆ್ಯಡ್ವರ್ಡ್ಸ್ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡುತ್ತೆ. ಈ ಅಮೌಂಟ್ನ ಗೂಗಲ್ ಆ್ಯಡ್ವರ್ಡ್ಸ್ರವರು ನಿಮ್ಮ ಅಕೌಂಟ್ಗೆ ಪ್ರತಿ ತಿಂಗಳು ಇಪ್ಪತ್ತು ಇಲ್ಲವ ಇಪ್ಪತ್ತೆರಡನೇ ತಾರೀಕು ಟ್ರಾನ್ಸ್ಫರ್ ಮಾಡುತ್ತೆ. ಸೊ ಈ ಗೂಗಲ್ ಆ್ಯಡ್ವರ್ಡ್ಸ್ ಅಕೌಂಟ್ನ ಯಾವ ರೀತಿ ಕ್ರಿಯೇಟ್ ಮಾಡೋದು ಅನ್ನೋದನ್ನು ನಾನು ಮುಂದೆ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈ ರೀತಿ ನೀವು ಯೂಟ್ಯೂಬ್ನಲ್ಲಿ ಹಣ ಸಂಪಾದನೆ ಮಾಡ್ಬೋದು. ಸೊ ಹಾಗಾದರೆ ಯೂಟ್ಯೂಬ್ನಲ್ಲಿ ಯಾವ ರೀತಿ ಚಾನಲ್ ಕ್ರಿಯೇಟ್ ಮಾಡೋದು ಹಾಗೂ ವೀಡಿಯೋಸ್ಗಳನ್ನು ಯಾವ ರೀತಿ ಅಪ್ಲೋಡ್ ಮಾಡೋದು ಅನ್ನೋದ್ರ ಬಗ್ಗೆ ಮೊದಲು ತಿಳಿದುಕೊಳ್ಳೋಣ. ಸೊ YouTube ಚಾನಲ್ ಕ್ರಿಯೇಟ್ ಮಾಡೋದು ಹೇಗೆ? ಮೊದಲು ಇಂಟರ್ನೆಟ್ನಲ್ಲಿ W W W dot YouTube dot com ಅಂತ ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನಲ್ಲಿ ಟೈಪ್ ಮಾಡಿ. ನಂತರ ಸೈನ್ ಇನ್ ಕೇಳುತ್ತೆ. ನಿಮ್ಮ ಜಿಮೇಲ್ ಅಡ್ರೆಸ್ ಟೈಪ್ ಮಾಡಿ ಸೈನ್ ಇನ್ ಆಗಿ. ನಂತರ ಅಲ್ಲಿ ಕ್ರಿಯೇಟ್ ಎ ನ್ಯೂ ಚಾನಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ. ನಂತರ ಬ್ರ್ಯಾಂಡ್ ಅಕೌಂಟ್ ನೇಮ್ ಅಂತ ಒಂದು ಬಾಕ್ಸ್ ಬರುತ್ತೆ. ಸೊ ಅಲ್ಲಿ ನಿಮ್ಮ ಚಾನಲ್ಗೆ ಒಂದು ಹೆಸರು ಕೊಡಿ. ಸೊ ನಿಮಗೆ ಯಾವ ರೀತಿ ಚಾನಲ್ ಕ್ರಿಯೇಟ್ ಮಾಡಬೇಕು ಅಂದರೆ ಸಿನಿಮಾದ ಬಗ್ಗೆನಾ ಅಥವಾ ಟೆಕ್ನಾಲಜಿ ಬಗ್ಗೆನಾ ಅಥವಾ ಸ್ಪೋರ್ಟ್ಸ್ ಬಗ್ಗೆನಾ, ಈ ಥರ ನಿಮಗೆ ಇಷ್ಟ ಬಂದಂಥ ಒಂದು ಹೆಸರನ್ನು ಕೊಡಿ. ನಂತರ ಕ್ರಿಯೇಟ್ ಆಪ್ಷನ್ ಕ್ಲಿಕ್ ಮಾಡಿ. ಸೊ ಇಲ್ಲಿಗೆ ನಿಮ್ಮ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಆಯಿತು. ಸೊ ಈಗ ನಿಮ್ಮ ಚಾನಲ್ಗೆ ಒಂದು ಪ್ರೊಫೈಲ್ ಫೋಟೋ ಕೂಡ ಅಪ್ಲೋಡ್ ಮಾಡ್ಬೋದು. ಅದೇ ರೀತಿ ಕವರ್ ಫೋಟೋ ಕೂಡ ಅಪ್ಲೋಡ್ ಮಾಡ್ಬೋದು. ನಂತರ ನಿಮ್ಮ ಚಾನಲ್ಗೆ ಒಂದು ಡಿಸ್ಕ್ರಿಪ್ಷನ್ ಕೊಡ್ಬೋದು. ಡಿಸ್ಕ್ರಿಪ್ಷನ್ ಅಂದರೆ ನಿಮ್ಮ ಚಾನಲ್ನಲ್ಲಿ ನೀವು ಯಾವ ವಿಷಯಕ್ಕೆ ಸಂಬಂಧಪಟ್ಟಂತಹ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತೀರಾ ಅದನ್ನು ಮೆನ್ಷನ್ ಮಾಡ್ಬೋದು. ಸೊ ಇಲ್ಲಿಗೆ ಒಂದು ಪರ್ಫೆಕ್ಟ್ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಆಗುತ್ತೆ. ಸೊ ಹೀಗೆ ಯೂಟ್ಯೂಬ್ನಲ್ಲಿ ವೀಡಿಯೋನ ಹೇಗೆ ಅಪ್ಲೋಡ್ ಮಾಡೋದು ಅನ್ನೋದನ್ನು ತಿಳಿದುಕೊಳ್ಳೋಣ. ಸೊ ನಾನು ನನ್ನ ಆಂಡ್ರಾಯ್ಡ್ ಫೋನ್ನಲ್ಲಿ ಯೂಟ್ಯೂಬ್ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಕ್ಕೆ ಯೂಸ್ ಮಾಡೋದು ಗೂಗಲ್ ಕ್ರೋಮ್. ಸೊ ಇದರಲ್ಲಿ ನಾನು ಈಗಾಗಲೇ ಸೈನ್ ಇನ್ ಆಗಿದ್ದೇನೆ ನವೀನ್ ಕ್ರಿಯೇಷನ್ ಅನ್ನೋ ಒಂದು ಚಾನಲ್ನಲ್ಲಿ. ಸೊ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಮೊದಲು ಇಲ್ಲೊಂದು ಅಪ್ಲೋಡ್ ಆ್ಯರೋ ಸಿಂಬಲ್ ಕಾಣ್ತಾ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿ. ನಂತರ ಸೆಲೆಕ್ಟ್ ಫೈಲ್ಸ್ ಟು ಅಪ್ಲೋಡ್ ಅನ್ನೋ ಆಪ್ಷನ್ ಬರುತ್ತೆ. ಸೊ ಅದನ್ನು ಕ್ಲಿಕ್ ಮಾಡಿ. ನಂತರ ನಿಮ್ಮ ಮೊಬೈಲ್ನಲ್ಲಿರುವ ಫೈಲ್ಸ್ಗಳನ್ನ ತೋರಿಸುತ್ತೆ. ಸೊ ಅದರಲ್ಲಿ ನೀವು ಯಾವ ವೀಡಿಯೋನ ಅಪ್ಲೋಡ್ ಮಾಡಬೇಕು ಅದನ್ನು ಸೆಲೆಕ್ಟ್ ಮಾಡಿ. ಸೊ ನಾನಿದರಲ್ಲಿ ಒಂದು ವೀಡಿಯೋನ ಸೆಲೆಕ್ಟ್ ಮಾಡ್ತೇನೆ. ಸೊ ಇದು ಈಗ ಅಪ್ಲೋಡ್ ಆಗ್ತಾ ಇದೆ, ನೀವು ನೋಡ್ಬೋದು ಅಪ್ಲೋಡಿಂಗ್ ಅಂತ ಬರ್ತಾ ಇದೆ. ನಂತರ ಇಲ್ಲಿ ನಿಮಗೆ ಮೂರು ಆಪ್ಷನ್ಸ್ ಬರುತ್ತೆ. ಒಂದು ಬೇಸಿಕ್ ಇನ್ಫೋ, ಇನ್ನೊಂದು ಟ್ರಾನ್ಸ್ಲೇಷನ್ಸ್ ಹಾಗೂ ಮತ್ತೊಂದು ಅಡ್ವಾನ್ಸ್ಡ್ ಸೆಟ್ಟಿಂಗ್ಸ್.
ಸೊ ಇದರಲ್ಲಿ ನಾನು ಮೇನ್ ಇಂಪಾರ್ಟೆಂಟ್ ಬೇಸಿಕ್ ಮತ್ತು ಅಡ್ವಾನ್ಸ್ಡ್ ಸೆಟ್ಟಿಂಗ್ಸ್ ಬಗ್ಗೆ ಹೇಳ್ತೀನಿ. ಫಸ್ಟ್ ಬೇಸಿಕ್ ಇನ್ಫೋ ಕ್ಲಿಕ್ ಮಾಡಿ. ಇದರಲ್ಲಿ ನಿಮಗೆ ಮೂರು ಆಪ್ಷನ್ ಬರುತ್ತೆ. ಒಂದು ಟೈಟಲ್, ಇನ್ನೊಂದು ಡಿಸ್ಕ್ರಿಪ್ಷನ್ ಮತ್ತು ಇನ್ನೊಂದು ಟ್ಯಾಗ್ಸ್. ಸೊ ಮೊದಲು ವಿಡಿಯೋಗೆ ಒಂದು ಟೈಟಲ್ ಕೊಡೋಣ. ಸೊ ಇದು ವಾಟ್ಸಪ್ ಟ್ರಿಕ್ಸ್ ಬಗ್ಗೆ ಇರುವಂಥ ಒಂದು ವಿಡಿಯೋ. ಸೊ ಹಾಗಾಗಿ ನಾನು ಟೈಟಲ್ನ WhatsApp amazing tricks and tips ಅಂತ ಕೊಡ್ತೀನಿ. ನಂತರ ಡಿಸ್ಕ್ರಿಪ್ಷನ್. ಸೊ ಇದರಲ್ಲಿ ನೀವು ವಿಡಿಯೋದಲ್ಲಿ ಏನೇನಿದೆ ಅನ್ನೋ ಮಾಹಿತಿನ ಕೊಡ್ಬೋದು. ನಾನು ಒಂದು ಡಿಸ್ಕ್ರಿಪ್ಷನ್ ಕೊಡ್ತೀನಿ. In this video I provide some amazing tips about WhatsApp. ಸದ್ಯಕ್ಕೆ ಇಷ್ಟು ಸಾಕು. ಬೇಕಾದರೆ ನೀವು ಭಾಳಷ್ಟು ಇಂಪಾರ್ಟೆಂಟ್ ಮಾಹಿತಿನ ಇದರಲ್ಲಿ ಮೆನ್ಷನ್ ಮಾಡ್ಬೋದು. ನಂತರ ಟ್ಯಾಗ್ಸ್, ಇದು ಬಹಳ ಇಂಪಾರ್ಟೆಂಟ್. ನಿಮ್ಮ ವಿಡಿಯೋಗಳಿಗೆ ವ್ಯೂಸ್ ಜಾಸ್ತಿ ಆಗಬೇಕಂದ್ರೆ ಇದನ್ನು ಯೂಸ್ ಮಾಡಲೇಬೇಕು. ಇಲ್ಲಿ ಕೆಲವೊಂದು ಟ್ಯಾಗ್ಸ್ಗಳನ್ನ ನೀವು ಹಾಕ್ಬೋದು. ಸಾಮಾನ್ಯವಾಗಿ ಜನರು ಯೂಟ್ಯೂಬ್ನಲ್ಲಿ ವಾಟ್ಸಪ್ ಬಗ್ಗೆ ಏನು ಸರ್ಚ್ ಮಾಡ್ಬೋದು? WhatsApp tricks, WhatsApp tips, new WhatsApp updates, ಈ ಥರ ಏನೇನೋ ಒಂದು ಕೀವರ್ಡ್ಸ್ಗಳನ್ನ ಸರ್ಚ್ ಮಾಡ್ತಾರೆ. ಸೊ ಇಂಥ ಕೀವರ್ಡ್ಸ್ಗಳನ್ನ ಈ ಟ್ಯಾಗ್ಸ್ನಲ್ಲಿ ಮೆನ್ಷನ್ ಮಾಡ್ಬೋದು. ಸೊ ನಂತರ ಇಲ್ಲಿ ಇನ್ನೊಂದು ಆಪ್ಷನ್ ಬರುತ್ತೆ, ಪಬ್ಲಿಕ್. ಸೊ ಇದನ್ನು ಕ್ಲಿಕ್ ಮಾಡಿದರೆ ಪಬ್ಲಿಕ್, ಅನ್ಲಿಸ್ಟೆಡ್, ಪ್ರೈವೇಟ್, ಸ್ಕೆಡ್ಯೂಲ್ ಅಂತ ಆಪ್ಷನ್ಸ್ಗಳು ಬರ್ತವೆ. ಸೊ ಇದರಲ್ಲಿ ಯಾವಾಗಲೂ ಪಬ್ಲಿಕ್ ಅಂತಲೇ ಸೆಲೆಕ್ಟ್ ಮಾಡಬೇಕು, ಅಂದರೆ ಪಬ್ಲಿಕ್ ಅಂತಲೇ ಇರಬೇಕು. ಆಗ ಮಾತ್ರ ನಿಮ್ಮ ವಿಡಿಯೋನ ಎಲ್ಲರೂ ಕೂಡ ನೋಡಲಿಕ್ಕೆ ಸಾಧ್ಯ. ಒಂದು ವೇಳೆ ಇದರಲ್ಲಿ ಪ್ರೈವೇಟ್ ಅಥವಾ ಬೇರೆದನ್ನು ಸೆಲೆಕ್ಟ್ ಮಾಡಿದರೆ ನಿಮ್ಮ ವಿಡಿಯೋಸ್ನ ನೀವು ಮಾತ್ರ ನೋಡ್ಬೋದು, ಬೇರೆ ಯಾರೂ ನೋಡಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಇದು ಯಾವಾಗಲೂ ಪಬ್ಲಿಕ್ ಅಂತ ಇದ್ರೇ ಕರೆಕ್ಟ್. ಸೊ ಇದರ ನಂತರ ಅಡ್ವಾನ್ಸ್ಡ್ ಸೆಟ್ಟಿಂಗ್ಸ್. ಸೊ ಇದರಲ್ಲಿ ಕ್ಯಾಟಗರಿ ಅನ್ನೋ ಒಂದು ಆಪ್ಷನ್ ಬರುತ್ತೆ. ಇದನ್ನು ಕ್ಲಿಕ್ ಮಾಡಿದರೆ ನಿಮಗೆ ಭಾಳಷ್ಟು ಲೀಸ್ಟ್ಗಳು ಸಿಗುತ್ತೆ. ಸೊ ನಿಮ್ಮ ವಿಡಿಯೋ ಯಾವ ಕ್ಯಾಟಗರಿಗೆ ಸಂಬಂಧಿಸಿದೆ ಅನ್ನೋದನ್ನು ಇದರಲ್ಲಿ ನೋಡ್ಕೊಬೋದು. ಇದರಲ್ಲಿ people and blogs, comedy, entertainment, science and technology, education, ಹೀಗೆ ಭಾಳಷ್ಟು ಕ್ಯಾಟಗರಿಗಳು ಇರ್ತವೆ. ಸೊ ಅದರಲ್ಲಿ ನಿಮ್ಮ ವಿಡಿಯೋಗೆ ಸಂಬಂಧಪಟ್ಟಂಥ ಕ್ಯಾಟಗರಿನ ಇದರಲ್ಲಿ ಸೆಲೆಕ್ಟ್ ಮಾಡ್ಕೊಬೇಕು. ಸೊ ನನ್ನ ವಿಡಿಯೋ ಟೆಕ್ನಾಲಜಿಗೆ ಸಂಬಂಧಪಟ್ಟಿರುವಂಥ ವಿಡಿಯೋ ಆಗಿರೋದ್ರಿಂದ ನಾನು ಇದರಲ್ಲಿ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಸೆಲೆಕ್ಟ್ ಮಾಡ್ತೀನಿ. ನಂತರ ನೀವು ಇದರಲ್ಲಿ ಸೆಲೆಕ್ಟ್ ಲ್ಯಾಂಗ್ವೇಜ್ ಅಂತ ಇನ್ನೊಂದು ಆಪ್ಷನ್ ಬರುತ್ತೆ, ಅದನ್ನು ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನನ್ನ ವಿಡಿಯೋ ಲ್ಯಾಂಗ್ವೇಜ್ ಕನ್ನಡ ಆಗಿರೋದ್ರಿಂದ ನಾನು ಕನ್ನಡನ ಸೆಲೆಕ್ಟ್ ಮಾಡ್ಕೊತೀನಿ. ನಂತರ ಇಲ್ಲಿ ರೆಕಾರ್ಡಿಂಗ್ ಡೇಟ್ ಅಂತ ಆಪ್ಷನ್ ಬರುತ್ತೆ. ಸೊ ಅಂದರೆ ನಿಮ್ಮ ವಿಡಿಯೋನ ಯಾವಾಗ ರೆಕಾರ್ಡ್ ಮಾಡಿರೋದು, ಯಾವಾಗ ಅಪ್ಲೋಡ್ ಮಾಡಿರೋದು ಅನ್ನೋದನ್ನು ಇಲ್ಲಿ ಮೆನ್ಷನ್ ಮಾಡಬೇಕು. ಸೊ ನಾನು ರೆಕಾರ್ಡಿಂಗ್ ಡೇಟು ಜಸ್ಟ್ ಟುಡೇ ಅಂತ ಕ್ಲಿಕ್ ಮಾಡ್ತೀನಿ, ಅಂದರೆ ಇವತ್ತಿನ ಡೇಟ್ ಬರುತ್ತೆ. ಸೊ ನೀವು ಯಾವತ್ತು ಅಪ್ಲೋಡ್ ಮಾಡಿದ್ರೋ ಆ ಡೇಟ್ನ ಬೇಕಾದ್ರೆ ಇಲ್ಲಿ ಕಸ್ಟಮೈಸ್ ಕೂಡ ಮಾಡ್ಕೊಬೋದು. ಸೊ ನೋಡಿ, ಈಗ ವಿಡಿಯೋ ಪ್ರೊಸೆಸ್ ಆಗ್ತಾಯಿದೆ, ಪ್ರೊಸೆಸ್ ಡನ್ ಅಂತ ಬಂದಿದೆ. ಸೊ ಇಲ್ಲಿ ನೀವು ಜಸ್ಟ್ ಪಬ್ಲಿಷ್ ಅಂತ ಸೆಲೆಕ್ಟ್ ಮಾಡಿ ಅದನ್ನು ಕ್ಲಿಕ್ ಮಾಡಿದರೆ ಸಾಕು. ಜಸ್ಟ್ ಪಬ್ಲಿಷ್ ಅಂತ ಕ್ಲಿಕ್ ಮಾಡಿದರೆ ಸಾಕು, ನಿಮ್ಮ ವಿಡಿಯೋ ಈ you are ಎಲ್ನಲ್ಲಿ ಪಬ್ಲಿಷ್ ಆಗಿದೆ. ಯೂಟ್ಯೂಬ್ನಲ್ಲಿ ಯಾರು ಬೇಕಾದರೂ ನೋಡ್ಬೋದು.
ಸೊ ಇದಲ್ದಲೆ ನೀವು ಯೂಟ್ಯೂಬ್ನಲ್ಲಿ ಜಸ್ಟ್ ಇಲ್ಲಿ ಕ್ರಿಯೇಟರ್ ಸ್ಟುಡಿಯೋಸ್ ಅಂತ ಕ್ಲಿಕ್ ಮಾಡಿದರೆ ನಿಮ್ಮ ಯೂಟ್ಯೂಬ್ ವೀಡಿಯೋಸ್ಗಳೇ ಎಷ್ಟು ವಾಚ್ ಟೈಮ್ ಅಂದರೆ ಎಷ್ಟು ಜನ ನೋಡಿದರೆ, ಎಷ್ಟು ನಿಮಿಷ ನೋಡಿದಾರೆ ಅನ್ನೋ ಒಂದು ಆಪ್ಷನ್ ಇರುತ್ತೆ, ಎಷ್ಟು ವ್ಯೂಸ್ ಆಗಿದೆ ಅಂತ ಆಪ್ಷನ್ ಬಂದಿರುತ್ತೆ, ಹಾಗೂ ನಿಮ್ಮ ಚಾನಲ್ಗೆ ಎಷ್ಟು ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ ಅನ್ನೋ ಎಲ್ಲ ಕೌಂಟ್ಸ್ ಕೂಡ ಇಲ್ಲಿ ಇದರಲ್ಲಿ ಸಿಗುತ್ತೆ ನಿಮಗೆ. ಇದರಲ್ಲಿ ನೋಡ್ಕೊಬೋದು ನಿಮ್ಮ ವೀಡಿಯೋಸ್ಗೆ ಎಷ್ಟು ವ್ಯೂಸ್ ಆಗಿದೆ, ಎಷ್ಟು ವಾಚ್ ಟೈಮ್ ಆಗಿದೆ, ಹಾಗೂ ನಿಮ್ಮ ಚಾನಲ್ಗೆ ಎಷ್ಟು ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ ಅನ್ನೋ ಲಿಸ್ಟ್ ಪೂರ್ತಿಯಾಗಿ ನಿಮಗೆ ಅಲ್ಲಿ ಸಿಗುತ್ತೆ. ಸೊ ಈಗ ನಿಮ್ಮ ಚಾನಲ್ಗೆ ಗೂಗಲ್ ಆ್ಯಡ್ವರ್ಡ್ಸ್ ಅಕೌಂಟ್ ಅಥವಾ ಗೂಗಲ್ ಆ್ಯಡ್ಸೆನ್ಸ್ ಅಕೌಂಟ್ನ ಯಾವ ರೀತಿ ಲಿಂಕ್ ಮಾಡೋದು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲು ನಿಮ್ಮ ಯೂಟ್ಯೂಬ್ ಪ್ರೊಫೈಲ್ ಕ್ಲಿಕ್ ಮಾಡಿ, ಅದರಲ್ಲಿ ಕ್ರಿಯೇಟರ್ ಸ್ಟುಡಿಯೋಸ್ ಕ್ಲಿಕ್ ಮಾಡಿ, ನಂತರ ಚಾನಲ್ ಆಪ್ಷನ್ ಕ್ಲಿಕ್ ಮಾಡಿ. ಸೊ ಅದರಲ್ಲಿ ಅಡ್ವಾನ್ಸ್ಡ್ ಆಪ್ಷನ್ ಕ್ಲಿಕ್ ಮಾಡಿ. ಸೊ ಅದರಲ್ಲಿ ಲಿಂಕ್ ಆ್ಯನ್ ಆಡ್ವರ್ಡ್ ಅಕೌಂಟ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿ. ನಂತರ ಅದರಲ್ಲಿ AdWords dot Google dot com ಅನ್ನೋ ಒಂದು ಲಿಂಕ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಡೈರೆಕ್ಟಾಗಿ ಮತ್ತೊಂದು ಟ್ಯಾಬ್ನಲ್ಲಿ ಆ್ಯಡ್ವರ್ಡ್ಸ್ ಸೈಟ್ ಓಪನ್ ಆಗುತ್ತೆ. ಸೊ ಅದರಲ್ಲಿ ರೈಟ್ ಸೈಡ್ನಲ್ಲಿ ಮೇಲೆ ಕಸ್ಟಮರ್ I D ಇರುತ್ತೆ. ಸೊ ಅದನ್ನು ಕಾಪಿ ಮಾಡಿ. ನಂತರ ಅದನ್ನು ಇಲ್ಲಿ paste the customer I D ಅನ್ನೋ ಬಾಕ್ಸ್ನಲ್ಲಿ ಪೇಸ್ಟ್ ಮಾಡಿ. ನಂತರ ನೆಕ್ಸ್ಟ್ ಪ್ರೆಸ್ ಮಾಡಿ. ನಂತರ ಅಲ್ಲಿ assign a name to AdWords account ಅಂತ ಬರುತ್ತೆ. ಸೊ ಅಲ್ಲಿ ನಿಮ್ಮ ಚಾನಲ್ ನೇಮ್ನ ಟೈಪ್ ಮಾಡಿ. ನಂತರ ಫಿನಿಶ್ ಕೊಡಿ. ಸೊ ಈಗ ನಿಮ್ಮ ಯೂಟ್ಯೂಬ್ ಚಾನಲ್ ಆ್ಯಡ್ವರ್ಡ್ಸ್ ಅಕೌಂಟ್ಗೆ ಲಿಂಕ್ ಆಗಿದೆ. ಸೊ ಇದನ್ನು ಮತ್ತೆ ನೀವು ಎಡಿಟ್ ಕೂಡ ಮಾಡ್ಬೋದು, ಇಲ್ಲಾಂದರೆ ಅನ್ಲಿಂಕ್ ಕೂಡ ಮಾಡ್ಬೋದು. ಸೊ ಈ ಎರಡು ಆಪ್ಷನ್ಸ್ಗಳು ಕೂಡ ಇದೆ. ಸೊ ಯಾವಾಗ ನೀವು ಟಾರ್ಗೆಟ್ ಅಂದರೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಮತ್ತು four thousand watch time complete ಮಾಡ್ತಿರೋ ನಂತರ ಯೂಟ್ಯೂಬ್ ನಿಮ್ಮ ಚಾನಲ್ನ ವೆರಿಫೈ ಮಾಡಿ ನಿಮ್ಮ ವಿಡಿಯೋದಲ್ಲಿ ಆ್ಯಡ್ಸ್ಗಳನ್ನ ಡಿಸ್ಪ್ಲೇ ಮಾಡುತ್ತೆ. ಸೊ ಆ ಆ್ಯಡ್ಸ್ ರೆವಿನ್ಯೂ ಎಲ್ಲ ಈ ಆ್ಯಡ್ವರ್ಡ್ಸ್ ಅಕೌಂಟ್ನಲ್ಲಿ ಜನ್ರೇಟ್ ಆಗುತ್ತೆ. ಯಾವಾಗ ನಿಮ್ಮ ಅಮೌಂಟ್ ಹಂಡ್ರೆಡ್ ಡಾಲರ್ ರೀಚ್ ಆಗುತ್ತೋ ಆಗ ನಿಮ್ಮ ಆ್ಯಡ್ವರ್ಡ್ಸ್ ಅಕೌಂಟ್ನಲ್ಲಿ ಅಕೌಂಟ್ ಡೀಟೇಲ್ಸ್ನ ನೀವು ಮೆನ್ಷನ್ ಮಾಡಬೇಕು. ನಂತರ ಗೂಗಲ್ನಿಂದ ಒಂದು ಪಿನ್ ನಂಬರ್ನ ಪೋಸ್ಟ್ನಲ್ಲಿ ಕಳಿಸಲಾಗುತ್ತೆ. ಸೊ ಆ ಪಿನ್ನ ಈ ಗೂಗಲ್ ಆ್ಯಡ್ವರ್ಡ್ಸ್ ಅಕೌಂಟ್ನಲ್ಲಿ ಟೈಪ್ ಮಾಡಿ ವೆರಿಫೈ ಮಾಡಬೇಕು. ಸೊ ಇದರ ನಂತರ ಪ್ರತಿ ತಿಂಗಳು ಹಂಡ್ರೆಡ್ ಡಾಲರ್ ರೀಚ್ ಆಗಿದ ತಕ್ಷಣ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಅಮೌಂಟು ಟ್ರಾನ್ಸ್ಫರ್ ಆಗುತ್ತೆ.
ಸೊ ಓಕೆ ಫ್ರೆಂಡ್ಸ್, YouTube ಚಾನಲ್ನ ಕ್ರಿಯೇಟ್ ಮಾಡೋದು ಹೇಗೆ, ಅದರಲ್ಲಿ ಹಣ ಸಂಪಾದನೆ ಮಾಡೋದು ಹೇಗೆ ಅಂತ ತಿಳಿಸಿಕೊಡುವಂಥ ವಿಡಿಯೋ ಇದಾಗಿತ್ತು. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನಲ್ ಟೆಕ್ನಾಲಜಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕಾನ್ ಬಟನ್ ಕೂಡ ಪ್ರೆಸ್ ಮಾಡಿ. ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು.